Hi, hello, welcome back to Asha's Plants and Flowers YouTube channel. ಅದೇ ಹೂವು, ಅದೇ ಗಾರ್ಡನ್, ಅದೇ ಪಾಟ್, ಅದೇ ಮಣ್ಣು. ಆದರೂ ಕೂಡ ಇವತ್ತಿನ ವಿಡಿಯೋ ತುಂಬ ಇನ್ಫಾರ್ಮೇಟಿವ್ ಆಗಿದೆ. ಸೊ ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ಟಾಪಿಕ್ ಬಂದು gulabi gida. ಮೊನ್ನೆ ಒಬ್ಬರು ಕಮೆಂಟ್ ಮಾಡಿದರು ಗುಲಾಬಿ ಗಿಡದ ಬಗ್ಗೆ ಮಾಹಿತಿ ಕೊಡಿ ಅಂತ. ಹಲವಾರು ವಿಡಿಯೋಗಳನ್ನು ನಾನು ಕೂಡ ಮಾಡಿದ್ದೀನಿ, ಹಲವಾರು ಫರ್ಟಿಲೈಸರ್ಸನ್ನು ಶೇರ್ ಮಾಡಿದ್ದೀನಿ, ಹಲವಾರು ಕೇರಿಂಗ್ ಟಿಪ್ಸ್ ಬಗ್ಗೆ ಹೇಳಿದ್ದೀನಿ, ಪಾಟಿಂಗ್ ಮಿಕ್ಸ್ ಹೇಳಿದ್ದೀನಿ, ಯಾವಾಗ ಯಾವ ಥರ ಗುಲಾಬಿ ಗಿಡವನ್ನು ತರಬೇಕು ಅನ್ನೋದ್ರ ಬಗ್ಗೆ ಕೂಡ ನನ್ನ ಚಾನಲ್ನಲ್ಲಿ ಹಲವಾರು ವಿಡಿಯೋಗಳಿದೆ. ನೀವು ಬೇಕಾದರೆ, ನಿಮಗೆ ಅವಶ್ಯಕತೆ ಇದೆ, ನಿಮಗೆ ಅದ್ರ ಬಗ್ಗೆ ಮಾಹಿತಿ ಬೇಕು ಅಂತಂದರೆ ನೀವು ನನ್ನ ಚಾನಲ್ನಲ್ಲಿ ವಿಸಿಟ್ ಮಾಡಿ. ರೋಸ್ ಕೇರ್ ಟಿಪ್ಸ್ ಅಂತಲೇ ಒಂದು ಅಕೌಂಟ್ ಇದೆ, ಅಂತಂದರೆ ಒಂದು ಫೋಲ್ಡರ್ ಇದೆ. ಆ ಫೋಲ್ಡರ್ನಲ್ಲಿ ಹೋಗಿ ನೀವು ಆ ಎಲ್ಲ ವಿಡಿಯೋಗಳನ್ನು ನೋಡ್ಬೋದು. ಸೊ ಇವತ್ತಿನ ವಿಡಿಯೋನಲ್ಲಿ ಅವ್ರು ತಿಳಿಸಿರೋ ರೀತಿ ಯಾವ ರೀತಿ ಗುಲಾಬಿ ಗಿಡವನ್ನು ನಾವು ಬೆಳೆಸಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. gulabi gida ಒಂದು ಹೆವಿ ಫೀಡರ್ ಪ್ಲಾಂಟ್. ಇದಕ್ಕೆ ಮೇಲಿನ ಮೇಲೆ ನಾವು ಫರ್ಟಿಲೈಸರ್ ಕೊಡಲೇಬೇಕು. ಆವಾಗ ಮಾತ್ರ ಇದರಲ್ಲಿ ತುಂಬ ಸುಂದರವಾಗಿ ದೊಡ್ಡ ಗಾತ್ರದಲ್ಲಿ ಹೂಗಳು ಬರೋದು. ಇವಾಗ ಚಳಿಗಾಲ ಗುಲಾಬಿ ಗಿಡಕ್ಕೆ ಸೂಟೇಬಲ್ ಸೀಸನ್. ಯಾಕಂತಂದರೆ ನೀವು ಎಲ್ಲಿ ಕಟಿಂಗ್ ಮಾಡ್ತೀರೋ ಅಲ್ಲೆಲ್ಲ ಚಿಗುರು ಬರುತ್ತೆ. ನೀವು ಯಾವುದೇ ರೀತಿಯ ಹೆಚ್ಚಿನ ಫರ್ಟಿಲೈಸರ್ ಕೊಡದೇ ಹೋದರೂ ಕೂಡ ಮಳೆಯ ನೀರಿನಲ್ಲಿ ಏನು ಪೋಷಕಾಂಶಗಳನ್ನು ಗಿಡ ಅಬ್ಸಾರ್ಬ್ ಮಾಡ್ಕೊಂಡಿರುತ್ತೋ ಆ ಒಂದು ನ್ಯೂಟ್ರಿಯೆಂಟ್ಸನ್ನು ರಿಲೀಸ್ ಮಾಡ್ಕೊಳ್ತಾ ಗಿಡ ಏನು ಮಾಡುತ್ತೆ, ಬೇರು ಮೇಲ್ಗಡೆವರೆಗೂ ನ್ಯೂಟ್ರಿಯೆಂಟ್ಸನ್ನು ಒದಗಿಸುತ್ತೆ. ಅದರಿಂದ ಗುಲಾಬಿ ಗಿಡದಲ್ಲಿ ಚೆನ್ನಾಗಿ ಗ್ರೋತ್ ಆಗುತ್ತೆ. ಚಳಿ ಎಷ್ಟು ಬಿಡುತ್ತೋ ಅಷ್ಟು gulabi gida ಚಿಗುರು ಒಡೆಯುತ್ತೆ. ಆದರೆ ಅದಕ್ಕೆ ಪೂರಕವಾಗಿ ನಾವು ಕೂಡ ಕೆಲವೊಂದು ನ್ಯೂಟ್ರಿಯೆಂಟ್ಸನ್ನು, ಪೋಷಕಾಂಶಗಳನ್ನು ಗಿಡಗಳಿಗೆ ಮೇಲಿನ ಮೇಲೆ ಒದಗಿಸಲೇಬೇಕು. ಯಾಕಂತಂದರೆ ಮಣ್ಣು ಏನಾಗುತ್ತೆ ಅಂತಂದರೆ ನೀರನ್ನು ಹಾಕೋದ್ರಿಂದ ಅದರಲ್ಲಿರುವಂಥ ಸತ್ವಗಳನ್ನು ಕಳ್ಕೊಳ್ತಾ ಹೋಗುತ್ತೆ. ಅದಕ್ಕೆ ನಾವು ಮೇಲ್ಗಡೆಯಿಂದ ಏನಾದರೂ ಸಪ್ಲಿಮೆಂಟ್ ಕೊಡ್ತಾ ಇದ್ದರೆ ಗಿಡ ಚೆನ್ನಾಗಿ ಗ್ರೋತ್ ಆಗುತ್ತೆ. ನಾನು ಹಿಂದಿನ ವೀಡಿಯೋನಲ್ಲಿ ನಿಮಗೆ ಹಾರ್ಡ್ ಪ್ರೂನಿಂಗ್ ಮಾಡಿ, ರೀಪಾಟಿಂಗ್ ಮಾಡಿ, ಅಥವಾ ನಿಮಗೆ ಚಿಕ್ಕ ಗಿಡ ಇದೆ ಅಂತಂದರೆ ಸಾಫ್ಟ್ ಪ್ರೂನಿಂಗ್ ಮಾಡಿ ಅಂತ ಎಲ್ಲ ಹೇಳಿದ್ದೆ. ಜೊತೆಗೆ ಈ ಗಿಡ ನಿಮಗೆ ನನ್ನ ಹಳೆ ವಿಡಿಯೋ ನೋಡಿದರೆ ನೆನಪಿರ್ಬೋದು, ಇದರಲ್ಲೂ ಕೂಡ ಡಾರ್ಕ್ ಕೆಂಪು ಬಣ್ಣದ ಹೂಗಳಾಗಿತ್ತು. ಆ ಹೂಗಳನ್ನೆಲ್ಲ ಕಟ್ ಮಾಡಿ ತೆಗೆಯೋದನ್ನು ಕೂಡ ತೋರಿಸಿದ್ದೀನಿ. ನೀವು ಬೇಕಾದರೆ ಆ ವಿಡಿಯೋನ ನೋಡಿ. ಅದಾದ ನಂತರ ಒಂದು ಫರ್ಟಿಲೈಸರ್ ಕೂಡ ಹಾಕಿದ್ದೀನಿ. ಆ ಫರ್ಟಿಲೈಸರ್ ಹಾಕಿದ ನಂತರ ನೋಡಿ, ಮತ್ತೆ ಎಲ್ಲೆಲ್ಲಿ ಕಟ್ ಮಾಡಿದ್ನಲ್ಲ ಅಲ್ಲೆಲ್ಲ ಫುಲ್ಲು ಮೊಗ್ಗುಗಳು ಬಂದಿದೆ. ಆನಂತರ ಇದು ಬಟನ್ ರೋಸ್, ಇದು ಕೂಡ ಕಟಿಂಗ್ ಮಾಡಿದ ನಂತರ ತುಂಬ ಚೆನ್ನಾಗಿ ಚಿಗುರು ಹೊಡಿತಾ ಇದೆ. ದೇಸಿ ದಾಸವಾಳ ಆಗಿರ್ಬೋದು, ಹೈಬ್ರಿಡ್ ದಾಸವಾಳ ಆಗಿರ್ಬೋದು. ಈ ದಾಸವಾಳ ಗಿಡಕ್ಕೆ ಆಸಿಡಿಕ್ ಮಣ್ಣು ತುಂಬ ಇಷ್ಟ. ವೆಲ್ ಡ್ರೈನ್ ಸಾಯಿಲ್ ರೆಡಿ ಮಾಡ್ಕೊಳ್ಳಿ, ಆಸಿಡಿಕನ್ನು ಮೇಂಟೈನ್ ಮಾಡಿ, ಆಸಿಡಿಟಿಯನ್ನು ಮೇಂಟೈನ್ ಮಾಡಿ. ಹಾಗೂ ಡೆಡ್ ಹೆಡ್ಡಿಂಗ್, ಗುಲಾಬಿ ಗಿಡದಲ್ಲಿ ನೀವು ಎಷ್ಟು ಡೆಡ್ ಹೆಡ್ಡಿಂಗ್ ಮಾಡ್ತೀರೋ ಅಷ್ಟು ಅದರಲ್ಲಿ ಹೂಗಳು ಚೆನ್ನಾಗಿ ಬರುತ್ತೆ. ಹೂ ಒಣಗೋವರೆಗೂ ಆ ಗಿಡದ ಮೇಲೆ ಹೂಗಳನ್ನು ಬಿಡಬೇಡಿ. ನೋಡಿ, ನಾನು ಸ್ವಲ್ಪ ಬ್ಯುಸಿಯಾಗಿರೋದ್ರಿಂದ ಹೂಗಳನ್ನು ತೆಗೆಯೋದಕ್ಕಾಗಿರಲಿಲ್ಲ. ಇದರಿಂದ ಏನಾಗುತ್ತೆ ಅಂತಂದರೆ ನೋಡಿ, ಅಲ್ಲಿನ್ನೂ ನಾನು ಹೂಗಳು ಎರಡು ಬಂದಿದೆ, ಹಳೆ ಹೂಗಳನ್ನು ತೆಗೆದಿಲ್ಲ, ಆಗಲೇ ಅಲ್ಲಿ ಕೆಳಗಡೆಯಿಂದ ನ್ಯೂ ಶೂಟ್ಸ್ ಬರ್ತಾ ಇದೆ. ಇದೇ ಒಂದು ಸೈನ್ ಏನು ಅಂತಂದರೆ ಗುಲಾಬಿ ಗಿಡದ ಸೀಸನ್ ಶುರುವಾಗಿದೆ, ಅದರಲ್ಲಿ ಚಿಗುರು ಬರ್ತಾ ಇದೆ ಅಂತ. ಈ ಒಂದು ಟೈಮ್ನಲ್ಲಿ ನಾವು ಚೆನ್ನಾಗಿ ಅದಕ್ಕೆ ಫೀಡಿಂಗ್ ಮಾಡಿದ್ರೆ ಏನಾಗುತ್ತೆ ಅಂತಂದರೆ gulabi gida ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ನೋಡಿ, ಹಿಂದಿನ ವೀಡಿಯೋನಲ್ಲಿ ನಾನು ಆಫಿಡ್ಸ್ ಬಗ್ಗೆ ಒಂದು ವಿಡಿಯೋ ಮಾಡಿದಾಗ ಅದರಲ್ಲಿ ಕಟಿಂಗ್ಸ್ಗಳನ್ನು ತೋರಿಸಿದ್ದೆ. ಇವಾಗ ಇದರಲ್ಲೂ ಕೂಡ ಗ್ರೋತ್ ಆಗ್ತಾ ಇದೆ. ನೀವು ಇವಾಗ ಈಸಿಯಾಗಿ ಯಾವುದೇ ರೀತಿಯ ಹೈಬ್ರಿಡ್ ಆಗಿರ್ಬೋದು, ದೇಸಿ ಆಗಿರ್ಬೋದು, ಗುಲಾಬಿ ಗಿಡದ ಕಟಿಂಗ್ಸ್ಗಳನ್ನು ನೀವು ಕಟಿಂಗ್ ಮಾಡ್ತೀರಾ, ಪ್ರೂನಿಂಗ್ ಮಾಡ್ತೀರಾ ಅಂತಂದರೆ ಆ ಗಿಡಗಳನ್ನು ನೆಡ್ಬೋದು. ಜೊತೆಗೆ ನರ್ಸರಿಯಿಂದ ಒಳ್ಳೊಳ್ಳೆಯ ಗುಲಾಬಿ ಗಿಡಗಳನ್ನು ಕೂಡ ನೀವು ಏನು ಮಾಡ್ಬೋದು, ಇವಾಗ ನಿಮ್ಮ ಗಾರ್ಡನ್ನಲ್ಲಿ ಆ್ಯಡ್ ಮಾಡ್ಬೋದು. ನೆಕ್ಸ್ಟ್ ಬಂದು ಗುಲಾಬಿ ಗಿಡಕ್ಕೆ ಡೈಲಿ ಏನು ಮಾಡಿ ಅಂತಂದರೆ ನೀರಿನ ಶವರಿಂಗ್ ಮಾಡಿ, ಮಿಸ್ಟಿಂಗ್ ಮಾಡಿ. ಇದರಿಂದ ಎಲೆಗಳು ಆರೋಗ್ಯಕರವಾಗಿರುತ್ತೆ, ಎಲೆಗಳ ಮೇಲೆ ಧೂಳು ಕೂತ್ಕೊಳ್ಳೋಲ್ಲ, ಇದರಿಂದ ಬೆಳವಣಿಗೆ ಸರಿಯಾಗತ್ತೆ. ಜೊತೆಗೆ ನೀರು ಯಾವಾಗ ಹಾಕಬೇಕು, ನೀವು ಏನಾದರೂ ಮೇಲ್ಗಡೆ ಸಿಂಟೆಕ್ಸ್ನಲ್ಲಿ ಟೆರೆಸ್ ಮೇಲೆ ಇಟ್ಟಿರುವಂಥ ಸಿಂಟೆಕ್ಸ್ ನೀರು ಹಾಕ್ತಾ ಇದ್ದರೆ ರಾತ್ರಿ ಎಲ್ಲ ಏನಾಗಿರುತ್ತೆ, ತುಂಬಾ ಕೋಲ್ಡ್ ಆಗಿರುತ್ತೆ. ಅಂಥ ನೀರನ್ನು ಬೆಳಿಗ್ಗೆ ಎದ್ದ ತಕ್ಷಣ 7-8 ಗಂಟೆಗೆ ನೀವು ನೀರು ಹಾಕಿದ್ರೆ ಆ ಒಂದು ಕೋಲ್ಡ್ ಆಗಿರುವಂಥ ನೀರು ಬೇರಿಗೆ ತಾಗಿದ್ರೆ ಏನಾಗುತ್ತೆ ಅಂತಂದರೆ ಬೇರುಗಳು ಇನ್ನಷ್ಟು ಸ್ಟ್ರೆಸ್ಗೆ ಒಳಗಾಗುತ್ತೆ. ಹಾಗಾಗಿ ಈ ಚಳಿಗಾಲದಲ್ಲಿ ಸಾಧ್ಯವಾದಷ್ಟು 10 ಗಂಟೆಯ ನಂತರ 4 ಗಂಟೆಯ ಒಳಗಡೆ ನೀರನ್ನು ನೀವು ಗುಲಾಬಿ ಗಿಡ ಆಗಿರ್ಬೋದು, ಇನ್ಯಾವುದೇ ಗಿಡಗಳಿಗೆ ಹಾಕೋದು ಒಳ್ಳೆಯದು. ತುಂಬ ಕೋಲ್ಡಾಗಿರುವಂಥ ನೀರನ್ನು ಹಾಕೋದ್ರಿಂದ ಬೇರುಗಳು ಏನಾಗುತ್ತೆ ಅಂತಂದರೆ ಶಾಕ್ಗೆ ಒಳಗಾಗುತ್ತೆ. ನಾವು ಹಾಕುವಂಥ ನ್ಯೂಟ್ರಿಯೆಂಟ್ಸನ್ನು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳಲ್ಲ. ಈ ಒಂದು ಪಾಯಿಂಟನ್ನು ನೀವು ಮುಖ್ಯವಾಗಿ ಚಳಿಗಾಲದಲ್ಲಿ ನೀರು ಹಾಕುವಾಗ ಗಮನದಲ್ಲಿ ಇಟ್ಕೊಳ್ಬೇಕು. ಆಮೇಲೆ ಗುಲಾಬಿ ಗಿಡವನ್ನು ಡೆಡ್ ಹೆಡ್ಡಿಂಗ್ ಮಾಡಬೇಕಾದ್ರೆ ಸಾಧ್ಯವಾದಷ್ಟು 5 ಎಲೆಯ ಮೇಲೆ 3 ಎಲೆಯ ಕೆಳಗಡೆ ಡೆಡ್ ಹೆಡ್ಡಿಂಗ್ ಮಾಡೋದ್ರಿಂದ ನಿಮಗೆ ಹೆಚ್ಚಿನ ಹೆಲ್ದಿಯಾದಂಥ ಗ್ರೋತ್ ಕೂಡ ಸಿಗುತ್ತೆ. ನೋಡಿ, ಇವೆಲ್ಲ ನಾನು ಕಟಿಂಗ್ನಿಂದ ಬೆಳೆಸಿರುವಂಥ ಬಟನ್ ರೋಸ್ ಆಗಿರ್ಬೋದು, ಹೈಬ್ರಿಡ್ gulabi gida ಕೂಡ ನೀವು ಈಸಿಯಾಗಿ ಕಟಿಂಗ್ನಿಂದ ಬೆಳೆಸ್ಕೊಳ್ಬೋದು. ಇದು ನನ್ನ ಅನುಭವ. ನಾನು ಕೂಡ 3-4 ಗಿಡಗಳನ್ನು ಕಟಿಂಗ್ನಿಂದ ಬೆಳೆಸಿದ್ದೀನಿ. ಇದು ಕ್ಲೈಂಬಿಂಗ್ ರೋಸ್, ಇದು ಕೂಡ ನನ್ನ ಹಳೆಯ ವ್ಯೂವರ್ಸ್ಗೆ ಗೊತ್ತಿರುತ್ತೆ. ಪಿಂಕ್ ಕಲರ್ ಬಂಚಸ್ನಲ್ಲಿ ಹೂಗಳು ಬಂದಿತ್ತು. ಆ ಎಲ್ಲ ಹೂಗಳನ್ನು ತೆಗೆದ ನಂತರ ಅದರಲ್ಲಿ ಮತ್ತೆ ಹೊಸದಾಗಿ ಚಿಗುರು ಬಂದು ತುಂಬ ಗಿಡ ಲಶ್ ಗ್ರೀನಾಗಿ ಬುಷಿಯಾಗಿ ಬೆಳೀತಾ ಇದೆ. ಡೆಡ್ ಹೆಡ್ಡಿಂಗ್ ಮಾಡೋದಾಗಿರ್ಬೋದು, ಸಾಫ್ಟ್ ಪ್ರೂನಿಂಗ್ ಮಾಡೋದಾಗಿರ್ಬೋದು, ಹಾರ್ಡ್ ಪ್ರೂನಿಂಗ್ ಮಾಡೋದ್ರಿಂದ ಈ ಒಂದು ಬೆನಿಫಿಟ್ಸ್ ನಮಗೆ ಗುಲಾಬಿ ಗಿಡದಲ್ಲಿ ನೋಡೋದಕ್ಕೆ ಸಿಗುತ್ತೆ. ಆಮೇಲೆ ನೋಡಿ, ಮಣ್ಣು ಚೆನ್ನಾಗಿ ಆ್ಯಸಿಡಿಕ್ ಆಗಿದ್ದರೆ, ಮಣ್ಣಿನಲ್ಲಿ ನೀವು ಮಾಯಿಶ್ಚರ್ ಮೇಂಟೈನ್ ಮಾಡ್ತಾಯಿದ್ರೆ, ತುಂಬಾ ಗಿಡದ ಮಣ್ಣನ್ನು ಒಣಗಿಸದೆ ಮಣ್ಣಿನಲ್ಲಿ ನೀವು ನೀರಿನ ಅಂಶವನ್ನು, ತೇವಾಂಶವನ್ನು ಮೇಂಟೈನ್ ಮಾಡ್ತಾಯಿದ್ರೆ ಬೆಸಲ್ ಶೂಟ್ಸ್ ಕೂಡ ತುಂಬ ಚೆನ್ನಾಗಿ ಗುಲಾಬಿ ಗಿಡದಲ್ಲಿ ಬರುತ್ತೆ. ನೀವು ಕಂಪ್ಲೀಟಾಗಿ ಮಣ್ಣು ಡ್ರೈ ಆಗುವವರೆಗೂ ನೀರನ್ನು ಹಾಕದೇ ಇದ್ದರೆ ಏನಾಗುತ್ತೆ, ಬರುವಂಥ ಚಿಗುರು ಕೂಡ ಒಣಗೋಗುತ್ತೆ. ಹಾಗಾಗಿ ಮಣ್ಣು ಏನಾಗಿರಬೇಕು, ಮಾಯಿಸ್ಟ್ ಆಗಿರಬೇಕು. ಆಮೇಲೆ ಗುಲಾಬಿ ಗಿಡಕ್ಕೆ ಇನ್ನೊಂದು ಮುಖ್ಯವಾಗಿ ಇಷ್ಟವಾಗುವಂಥ ಕೆಲಸ ಅಂತಂದರೆ ಮಣ್ಣನ್ನು ಅಗೆಯುವಿಕೆ, ಸಡಿಲಗೊಳಿಸುವಿಕೆ. ಮಣ್ಣು ನೀವು ಒಂದು ವಾರದಲ್ಲಿ ಒಮ್ಮೆ, ಇಲ್ಲ ಟೈಮ್ ಇಲ್ಲ ಅಂತಂದರೆ 15 ದಿನಕ್ಕೊಮ್ಮೆ ಏನಾದರೂ ಈ ರೀತಿ ಮಣ್ಣಿನ ಒಂದು ಟಿಲ್ಲಿಂಗನ್ನು ಮಾಡ್ತಾಯಿರಿ. ಇದರಿಂದ ಏನಾಗುತ್ತೆ ಅಂತಂದರೆ ಬೇರುಗಳಿಗೆ ಆಕ್ಸಿಜನ್ ತಲುಪುತ್ತೆ, ಬೇರಿನ ಆಳಕ್ಕೂ ಶಾಖ ತಲುಪುತ್ತೆ. ಚಳಿಗಾಲದಲ್ಲಿ ಬೇರುಗಳಿಗೂ ಕೂಡ ಬಿಸಿಯ ಅನುಭವ ಬೇಕು. ಹಾಗಾಗಿ ಬಿಸಿಯ ಒಂದು ಅನುಭವ ಅದರ ಮಣ್ಣಿನಲ್ಲಿ ಹೋಗೋದ್ರಿಂದ ಬೇರುಗಳು ಆ್ಯಕ್ಟಿವ್ ಆಗಿರುತ್ತೆ. ನಾವು ಹಾಕುವಂಥ ಪೋಷಕಾಂಶಗಳು ಬೇರಿನ ಆಳದವರೆಗೂ ತಲುಪುತ್ತೆ. ಅವು ಕೂಡ ಬೇಗ ಅದನ್ನು ಹೀರ್ಕೊಂಡ್ಬಿಟ್ಟು ಫ್ಲವರ್ ಪ್ರೊಡಕ್ಷನ್ ಮಾಡೋದ್ರಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಬಂದು ನೀವು ಗುಲಾಬಿ ಗಿಡವನ್ನು ನರ್ಸರಿಯಿಂದ ತಂದ ತಕ್ಷಣ ಕೆಂಪು ಮಣ್ಣಲ್ಲಿದ್ದರೆ ಸ್ವಲ್ಪ ಅದರ ಮಣ್ಣನ್ನು ರಿಮೂವ್ ಮಾಡಿ ನೀವೇನು ಮಾಡಿ ಆ ಮಣ್ಣಿನಲ್ಲಿ ನೀವು ಉಳಿದಿರುವಂಥ ನಾನು ಹೇಳಿರುವಂಥ ಸಾಯಿಲ್ ಮಿಕ್ಸ್ಚರನ್ನು ಆ್ಯಡ್ ಮಾಡಿ ನೀವು ನೆಡ್ಬೋದು. ನೆಕ್ಸ್ಟ್ ಬಂದು ಇವತ್ತಿನ ಒಂದು ಫರ್ಟಿಲೈಸರ್ ಯಾವುದು ಅಂತಂದರೆ ಈ ಡಬ್ಬದಲ್ಲಿ ನಾನೊಂದು 3 ವಸ್ತುಗಳನ್ನು ಹಾಕಿ ಇಟ್ಕೊಂಡಿದ್ದೀನಿ. ಅದೇನು ಅಂತ ನೋಡೋಣ, ಅದ್ರ ಬಗ್ಗೆ ಮುಂದೆ ವಿಡಿಯೋನಲ್ಲಿ ತಿಳಿಸ್ತಾ ಹೋಗ್ತೀನಿ. ನೋಡಿ, ಈ ಡಬ್ಬದಲ್ಲಿ ನಾನು ಒಂದು 2 ದಿನ ಕಿತ್ತಳೆ ಸಿಪ್ಪೆ, ಒಣಗಿರುವಂಥ ಬಾಳೆಹಣ್ಣಿನ ಸಿಪ್ಪೆ, ಹಸಿಯಾಗಿರೋದಲ್ಲ, ಒಣಗಿರುವಂಥ ಬಾಳೆಹಣ್ಣಿನ ಸಿಪ್ಪೆ ಹಾಗೂ ಬೀಟ್ರೂಟ್ ಇರುತ್ತಲ್ಲ, ಆ ಬೀಟ್ರೂಟನ್ನು ಸ್ವಲ್ಪ ಮಿಕ್ಸಿಯಲ್ಲಿ ರುಬ್ಕೊಂಡಿದ್ದೆ. ನನಗೆ ಮೆಹಂದಿಯಲ್ಲಿ ಹಾಕೋದಕ್ಕೆ ಬೇಕಾಗಿತ್ತು. ಹಾಗಾಗಿ ನಾನು ಏನು ಮಾಡಿದ್ದೆ, ಆ ಬೀಟ್ರೂಟನ್ನು ಸ್ವಲ್ಪ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ, ಆ ಒಂದು ಏನು ದಪ್ಪ ದಪ್ಪಾಗಿರುವಂಥ ಪಾರ್ಟ್ಸ್ ಇರುತ್ತಲ್ಲ, ಅದನ್ನು ಏನು ಮಾಡಿದ್ದೀನಿ, ಬೀಟ್ರೂಟ್ ಒಂದು ಪೇಸ್ಟನ್ನು ಇದರಲ್ಲಿ ಹಾಕಿ ಒಂದು 2 ದಿನ ನೆನೆಯೋದಕ್ಕೆ ಇಟ್ಟಿದ್ದೀನಿ. ಈ ಒಂದು ಮೂರು ಕಂಟೆಂಟ್ ಏನು ಮಾಡುತ್ತೆ ಅಂತಂದರೆ, ಬಾಳೆಹಣ್ಣಿನ ಸಿಪ್ಪೆಯಲ್ಲಿ ಫಾಸ್ಫರಸ್, ಪೊಟ್ಯಾಷಿಯಂ, ಕ್ಯಾಲ್ಶಿಯಂ, ನೈಟ್ರೋಜನ್ ಇದೆ. ಈ ಕಿತ್ತಳೆ ಸಿಪ್ಪೆಯಲ್ಲಿ ಕ್ಯಾಲ್ಶಿಯಂ ಹಾಗೂ ಸಿಟ್ರಿಕ್ ಅಂಶ ಹೇರಳವಾಗಿರೋದ್ರಿಂದ ಬೇರುಗಳು ಏನಾಗುತ್ತೆ ಅಂತಂದರೆ ತುಂಬ ಬೇಗ ಆ್ಯಕ್ಟಿವ್ ಆಗುತ್ತೆ. ಚಳಿಗಾಲದಲ್ಲಿ ಸಿಟ್ರಸ್ ಫ್ರೂಟ್ಸ್ ಇರುವಂಥ ಸಿಪ್ಪೆಗಳನ್ನು ನೀವು ಮಣ್ಣಿನಲ್ಲಿ ಹಾಕೋದ್ರಿಂದ, ಸ್ಪೆಷಲಿ ಫ್ಲವರಿಂಗ್ ಪ್ಲಾಂಟ್ಸ್ಗಳಿಗೆ ಹಾಕೋದ್ರಿಂದ ಗಿಡಗಳು ತುಂಬಾ ಚೆನ್ನಾಗಿ ನಮಗೆ ಹೂಗಳನ್ನು ಕೊಡುತ್ತೆ. ನೋಡಿ, ನಾನಿಲ್ಲಿ ಏನು ಮಾಡ್ತಾ ಇದ್ದೀನಿ ಅಂತಂದರೆ, ಆವಾಗಲೇ ನಾನು ಹೂಗಳನ್ನು ತೋರಿಸಿದ್ನಲ್ಲ, ಆ ಗಿಡಕ್ಕೆ ನಾನು ಫರ್ಟಿಲೈಸರ್ ಹಾಕ್ತಾಯಿಲ್ಲ. ಯಾಕಂತಂದರೆ ಅದರಲ್ಲಿ ಆಲ್ರೆಡಿ ಫ್ಲವರಿಂಗ್ ಶುರುವಾಗಿದೆ. ಆ ಗಿಡಕ್ಕೆ ನಾನು ಆ ಫ್ಲವರ್ಸ್ ಮುಗಿದು ಹೋದ ನಂತರ ಮತ್ತೆ ಫ್ಲವರಿಂಗ್ ಯಾವಾಗ ನನಗೆ ತೊಗೊಳ್ಬೇಕು ಅನಿಸುತ್ತೋ ಆ ಹೂಗಳನ್ನು ಕಟ್ ಮಾಡಿದ ನಂತರ ನಾನೇನು ಮಾಡ್ತೀನಿ, ಆ ಫರ್ಟಿಲೈಸರನ್ನು ಹಾಕ್ತೀನಿ. ಈ ಒಂದು ಫರ್ಟಿಲೈಸರನ್ನು ಒಂದು ಗ್ಲಾಸ್ ಅಳತೆಯಲ್ಲಿ ಒಂದು 150 mlನಷ್ಟು ಲಿಕ್ವಿಡ್ ಫರ್ಟಿಲೈಸರನ್ನು 1 ಲೀಟರ್ ನೀರಿನಲ್ಲಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಮಣ್ಣಿನಲ್ಲಿ ಹಾಕ್ತಾಯಿದ್ದೀನಿ. ಯಾವ ಗುಲಾಬಿ ಗಿಡದಲ್ಲಿ ಹೂಗಳು ಬರ್ತಾ ಇಲ್ವೋ ಆ ಗುಲಾಬಿ ಗಿಡದಲ್ಲಿ ಹಾಕ್ತಾಯಿದ್ದೀನಿ. ಆ ನಂತರ ನೀವು ಇದನ್ನು ಗಿಡಗಳಲ್ಲಿ ಕೊಡೋದ್ರಿಂದ ಎಲ್ಲ ನ್ಯೂಟ್ರಿಯೆಂಟ್ಸ್ ಒಟ್ಟಾರೆ ಒಂದೇ ಅಳತೆಯಲ್ಲಿ ಸಿಗುತ್ತೆ. ಹಾಗೂ ಚಳಿಗಾಲದಲ್ಲಿ ನಾವು ಎಷ್ಟು ಲಿಕ್ವಿಡ್ ಫರ್ಟಿಲೈಸರನ್ನು ಕೊಡ್ತೀವೋ ಗಿಡಗಳಿಗೆ ಬೇಗ ಅದನ್ನು ಇಂಟೇಕ್ ಮಾಡ್ಕೊಳ್ಳೋದಕ್ಕೆ, ಅದರ ರಿಸಲ್ಟ್ ಬೇಗ ಸಿಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಆಮೇಲೆ ಅದೇ ಒಂದು ಲಿಕ್ವಿಡನ್ನು ಒಂದು 50 mlನಷ್ಟು ನೀವೇನು ಮಾಡಬೇಕು, 1 ಲೀಟರ್ ನೀರಿನಲ್ಲಿ ಡೈಲ್ಯೂಟ್ ಮಾಡಿ ಗಿಡದ ಎಲೆಗಳ ಮೇಲೆ ಸ್ಪ್ರೇ ಮಾಡೋದ್ರಿಂದ ಈ ಕಿತ್ತಳೆ ಹಣ್ಣಿನ ಸಿಪ್ಪೆಯಲ್ಲಿರುವಂಥ ಸಿಟ್ರಸ್ ಅಂಶ ಎಲೆಗಳ ಮೇಲೆ ಕೂತ್ಕೊಂಡಿರುವಂಥ ಧೂಳಾಗಿರ್ಬೋದು, ಯಾವುದೇ ರೀತಿಯ ಕೀಟಗಳಾಗಿರ್ಬೋದು, ಅವುಗಳು ಹೆಚ್ಚು ದಿನ ಅಲ್ಲಿ ಅಂದರೆ ಅಲ್ಲಿ ನಿಂತ್ಕೊಳ್ಳದೇ ಇರುವಂತೆ ನೋಡಿಕೊಳ್ಳುತ್ತೆ. ಮೊಗ್ಗುಗಳು ದೊಡ್ಡದಾಗಿ ಅರಳೋದಕ್ಕೆ ಈ ಬಾಳೆಹಣ್ಣಿನ ಸಿಪ್ಪೆಯ ಒಂದು ಲಿಕ್ವಿಡ್ ಏನಿದೆಯಲ್ಲ ಅದು ಹೆಲ್ಪ್ ಮಾಡುತ್ತೆ. ಆಮೇಲೆ ಬೀಟ್ರೂಟ್, ಇದರಲ್ಲಿ ಎಲ್ಲ ರೀತಿಯ ಮೈಕ್ರೋನ್ಯೂಟ್ರಿಯೆಂಟ್ಸ್ ಹಾಗೂ ಐರನ್ ಅಂಶ ಹೇರಳವಾಗಿರೋದ್ರಿಂದ ಗಿಡದ ಓವರಾಲ್ ಗ್ರೋತ್ಗೆ ಹೆಲ್ಪ್ ಆಗುತ್ತೆ. ಸೊ ಇವತ್ತು ಇಷ್ಟು ಮಾಹಿತಿಯನ್ನು ಈ ವಿಡಿಯೋನಲ್ಲಿ ತಿಳಿಸುವಂಥ ಪ್ರಯತ್ನ ಮಾಡಿದ್ದೀನಿ. ಹೋಪ್ ನಿಮಗೆಲ್ಲ ನಾನು ಹೇಳಿರುವಂಥ ಮಾಹಿತಿ ಇಷ್ಟ ಆಗಿದೆ, ನಿಮ್ಮ ಎಲ್ಲ ಡೌಟ್ಸ್ ಕ್ಲಿಯರ್ ಆಗಿದೆ ಅಂತ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಏನಾದರೂ ಕ್ವೆರೀಸ್ ಇದ್ದರೆ ಕಮೆಂಟ್ನಲ್ಲಿ ಕೇಳಿ, ನಾನು ಖಂಡಿತ ಆನ್ಸರ್ ಮಾಡ್ತೀನಿ. ಈ ಫರ್ಟಿಲೈಸರ್ ಯೂಸ್ ಮಾಡಿ ನೋಡಿ ಹೇಗೆ ರಿಸಲ್ಟ್ ಬರುತ್ತೆ ಅಂತ ಖಂಡಿತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ತುಂಬ ಜನ ಒಳ್ಳೆಯ ಕಮೆಂಟ್ ಕೂಡ ಮಾಡ್ತಾ ಇದ್ದೀರಾ, ನಾವು ಹೇಳಿರುವಂಥ ಫರ್ಟಿಲೈಸರ್ ನಿಮಗೆಲ್ಲ ಯೂಸ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ. ಇದನ್ನೆಲ್ಲ ಕೇಳಿ ತುಂಬ ಖುಷಿ ಅನಿಸುತ್ತೆ. ಸೊ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. Thanks for watching. Bye. Happy gardening. Take care. Bye.